UTV ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ಈ ನೇಹಾ ಹಿರೇಮಠ ಪ್ರಕರಣ ಏನಿದೆ, ಇದು ಒಂದು ಅತ್ಯಂತ ಹೇಯ ಕೃತ್ಯ. ನಿನ್ನೆನೂ ಕೂಡ ನಾನು ಹೇಳಿದ್ದೀನಿ, ಒಂದು ಬರ್ಬರ ಕೃತ್ಯ ಇದು. ಅಪರಾಧಿ ಯಾರಿದ್ದಾರೆ ಅವ್ರ ಮೇಲೆ ಕಠಿಣ ಶಿಕ್ಷೆ ಆಗಬೇಕು, ಆಗ್ತದೆ. ನಾವು ಕೊಡುವ ಹೋಮ್ ಮಿನಿಸ್ಟರ್ ಅವ್ರಿಗೆ, ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೀವಿ, ಇದನ್ನ ಫಾಸ್ಟ್ ಟ್ರ್ಯಾಕ್ನಾಗ ಹಾಕಿ, ಇದನ್ನ ಫಾಸ್ಟ್ ಟ್ರ್ಯಾಕ್ನಾಗ ಹಾಕಿ ಅತ್ಯಂತ ಕಠಿಣ ಶಿಕ್ಷೆ. ಇವತ್ತು ಆ ಶಿಕ್ಷೆಯಲ್ಲಿ ಪ್ರಾವಿಷನ್ ಇದ್ರೆ ಅಂಥವ್ರನ್ನ ಗಲ್ಲಿಗೂ ಕೂಡ ಇವತ್ತು ಸಹ ನಾವು ಏರಿಸ್ಬೇಕು. ಅಂದ್ರೆ ಮುಂದೆ ಇಂಥ ಘಟನೆಗಳು ಇವತ್ತು ಸಹ ಮರುಕಳಿಸಬಾರ್ದು ಅಂತ ಹೇಳಿ ಆ ರೀತಿಯ ಒಂದು ಸಂದೇಶವನ್ನು ಇವತ್ತು ನಾವು ಕೊಡಬೇಕಾಗಿದೆ. ಹೀಗಾಗಿ ಪರಮೇಶ್ವರ್ ಅವರು ಏನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಅದನ್ನು ನಾನು ನೋಡಿಲ್ಲ, ಇವತ್ತು ದಿವಸ ಗಮನ ಹರಿಸಿಲ್ಲ. ಯಾಕಂದ್ರೆ ನಿನ್ನೆ ನಾನು ಚುನಾವಣಾ ಪ್ರಚಾರದಲ್ಲಿ ನಿನ್ನೆ ಅಲ್ಲಿಂದ ಕೂಡ ನಾನು ಹೇಳಿಕೆಯನ್ನು ಕೊಟ್ಟಿದ್ದೆ. ಒಟ್ಟಾರೆ ಇದೊಂದು ಹೇಯ ಕೃತ್ಯ, ಬರ್ಬರ ಕೃತ್ಯ. ಇವತ್ತು ದಿವಸ ಫಾಸ್ಟ್ ಟ್ರ್ಯಾಕ್ನಾಗ ಹಾಕಿ ಇದನ್ನ, ಇಂಥ ಕೇಸಸ್ ಒಂದೇ ಅಲ್ಲ, ಇಂಥ ಕೇಸ್ಗಳು ಈ ಮಕ್ಕಳ, ಚಿಕ್ಕ ಮಕ್ಕಳ ಮೇಲೆ ಒಂದು ದಿವಸ ಏನು ನೋಡ್ತೀವಿ, ಬಾಲಕಿಯರ, ಸಣ್ಣ ಸಣ್ಣ ಬಾಲಕಿಯರ ಮೇಲೆ ಒಂದು ದಿವಸ ಅತ್ಯಾಚಾರ ನಡೆಸ್ತಾರೆ. ಇವೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ ನಾವು ಅಮೆಂಡ್ಮೆಂಟ್ ತಂದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಒಟ್ಟಿಗೂಡಿ ಒಂದು ದಿವಸ ಫಾಸ್ಟ್ ಟ್ರ್ಯಾಕ್ ಇನ್ವೆಸ್ಟಿಗೇಷನ್ ಮಾಡಿ ಅದನ್ನ ಇಂಥವ್ರ ಮೇಲೆ ಅತ್ಯಂತ ಕಠಿಣವಾದಂಥ ಶಿಕ್ಷೆ, ಅದು ಗಲ್ಲಿಗೇರಿಸುವಂಥ ಶಿಕ್ಷೆ ಒಂದು ದಿವಸ ಆಗ್ಬೇಕು. ಅಂದಾಗ ಇದು ಇಂಥ ಘಟನೆಗಳು ಸಹ ಮರುಕಳಿಸಬಾರ್ದು. ಒಟ್ಟಾರೆ ನಾವು ಇದನ್ನ ತೀವ್ರವಾಗಿ ಈ ಘಟನೆಯನ್ನ ಇವತ್ತು ಸಹ ನಾನು ಕೂಡ ಖಂಡನೆ ಮಾಡ್ತಾರೆ, ನಮ್ಮ ಪಕ್ಷನೂ ಕೂಡ ಇದನ್ನ ತೀವ್ರವಾಗಿ ಖಂಡನೆ ಮಾಡ್ತದೆ. ಮತ್ತು ನಾವು ಕಠಿಣವಾದಂಥ, ಅತ್ಯಂತ ಕಠಿಣವಾದಂಥ ಶಿಕ್ಷೆ ಇವತ್ತು ಕೊಡಲಿಕ್ಕೆ ಇವತ್ತು ದಿವಸ ಎಲ್ಲ ರೀತಿಯಿಂದ ಫಾಸ್ಟ್ ಟ್ರ್ಯಾಕ್ನಾಗ ಹಾಕಿ ಎನ್ಕ್ವೈರಿ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।